ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀರಿನಿಂದ ತುಂಬಿದ 30 ಇಂಚಿನ ಪೈಪ್ ನಿಮ್ಮನ್ನ ಒಳಗಡೆ ಒಂದೇ ಸರಿ ಸುಳಿಯುವಂತೆ ಸೆಳೆದುಕೊಂಡ್ರೆ ಏನಾಗುತ್ತೆ? ಒಂದು ಬಾರಿ ಊಹಿಸಿಕೊಳ್ಳಿ. ಏನಾಗ್ತಿದೆ ಅಂತ ನಿಮ್ಗೆ ಅರ್ಥವಾಗುವ ಮೊದಲೇ ನಿಮ್ಮ ಉಸಿರು ನಿಂತು ಹೋಗಿರುತ್ತೆ. ಸ್ನೇಹಿತರೆ, ಇದರ ಕಲ್ಪನೆಯೇ ಭಯಾನಕ. ಆದರೆ ಇಂಥದ್ದೊಂದು ಘಟನೆ ಈ ಜಗತ್ತಿನಲ್ಲಿ ನಡೆದಿದೆ ಅಂದ್ರೆ ನೀವು ನಂಬ್ತೀರಾ? ಅದುವೇ ಪಾರಿಯಾ ಡೈವಿಂಗ್ ಡಿಸಾಸ್ಟರ್. ಈ ದುರಂತದಲ್ಲಿ 4 ಜನ ಡೈವರ್ಸ್ ಸತ್ತು ಹೋಗಿದ್ರು. ಈ ಭಯಾನಕ ದುರಂತ ಹೇಗೆ ನಡೆಯಿತು, ಅಂದು ನಿಜಕ್ಕೂ ಏನಾಗಿತ್ತು? ಬನ್ನಿ ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅದು 2022 ಫೆಬ್ರವರಿ 25. LMCS ಕಂಪನಿಯ ಡೈವರ್ಸ್ ಪ್ರತಿದಿನದಂತೆ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ರು. ಅವರೆಲ್ಲ ಪಾರಿಯಾ ಆಯಿಲ್ ಕಂಪನಿಯ ಮೇಂಟೆನೆನ್ಸ್ ಕೆಲಸ ನೋಡಿಕೊಳ್ತಿದ್ರು. ಇದು ಪಶ್ಚಿಮ ಆಫ್ರಿಕಾದಲ್ಲಿರುವ ಒಂದು ಸರ್ಕಾರಿ ಆಯಿಲ್ ಕಂಪನಿ. ಆ ಡೈವರ್ಸ್ ಹೆಸರು ಕಾಜಿಮ್ ಅಲಿ, ಯೂಸುಫ್ ಹೆನ್ರಿ, ಫೈಜಲ್ ಕುರ್ಬಾನ್, ಋಷಿ ನಾಗಸರ್, ಕ್ರಿಸ್ಟೋಫರ್ ಬುದ್ರಾಮ್. ಇವರೆಲ್ಲರೂ ಸೇರಿ ನಿಷ್ಕ್ರಿಯಗೊಂಡ ಪೈಪ್ಲೈನ್ ದುರಸ್ತಿಯ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಅದು ಅಂದಾಜು 1200 ಅಡಿ ಇರುವ ಯು ಆಕಾರದ ಪೈಪ್. ಈ ಪೈಪ್ ಬರ್ತ್ 6 ನಿಂದ ಬರ್ತ್ 5 ವರೆಗೆ ಆಯಿಲ್ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಉಪಯೋಗಿಸುತ್ತಿದ್ರು. ಯಾವುದೇ ಹಡಗಾದರೂ ಬರ್ತ್ 6 ಹತ್ರ ಬರುತ್ತಿದ್ದಂತೆ ಹಡಗಲ್ಲಿರುವ ಆಯಿಲ್ ಟ್ಯಾಂಕ್ ಅನ್ನ ಖಾಲಿ ಮಾಡಿ ಸಮುದ್ರದ ಕೆಳಭಾಗದಲ್ಲಿರುವ ರಿಫೈನಲ್ ಹತ್ರ ಹೋಗಿ ಹಡಗಿಗೆ ತೈಲವನ್ನ ತುಂಬಿಸಿಕೊಳ್ತಾ ಇದ್ರು. ಮೇಂಟೆನೆನ್ಸ್ ಸಲುವಾಗಿ ಡೈವರ್ಸ್ ಸಮುದ್ರದಿಂದ ಆ ಪೈಪನ್ನ ಹೊರಗಡೆ ತೆಗಿಬೇಕು. ಅದಕ್ಕಾಗಿ ಅವರು ಪೈಪ್ನ ಓಪನಿಂಗ್ ಪಕ್ಕ ಒಂದು ಪ್ರತ್ಯೇಕ ರೂಮ್ ಅನ್ನ ಸೆಟ್ ಮಾಡಿದ್ರು. ಆ ರೂಮ್ನಲ್ಲಿರುವ ಆಕ್ಸಿಜನ್ ಪ್ರೆಷರ್ನಿಂದಾಗಿ ಸಮುದ್ರದ ನೀರು ಅದರೊಳಗೆ ಹೋಗೋದಿಲ್ಲ. ಇದರಿಂದ ಅವರು ಬಹಳ ಸುಲಭವಾಗಿ ಕೆಲಸ ಮಾಡಿ ಹಿಂತಿರುಗುತ್ತಿದ್ರು. ನಾವು ನೀರಿನಲ್ಲಿ ಗ್ಲಾಸ್ ಅನ್ನ ರಿವರ್ಸ್ ಆಗಿ ಇಟ್ರೆ ಅದರೊಳಗೆ ನೀರು ಯಾವ ರೀತಿ ಹೋಗೋದಿಲ್ವೋ ಅದೇ ರೀತಿಯಲ್ಲಿ ಈ ರೂಮ್ನೊಳಗೆ ಕೂಡ ನೀರು ಹೋಗೋದಿಲ್ಲ. ಆ ರೂಮ್ನೊಳಗೆ ನಿಂತು ಅವರ ಕೆಲಸ ಮಾಡಬಹುದು, ಡ್ರೆಸ್ ಚೇಂಜ್ ಮಾಡಿಕೊಳ್ಳಬಹುದು. ಡೈವರ್ಸ್ಗೆ ಆ ದಿನ ಮೇಂಟೆನೆನ್ಸ್ ಕೆಲಸದ ಜೊತೆಗೆ ಪೈಪ್ನಲ್ಲಿರುವ ಒಂದು ರಬ್ಬರ್ ಪ್ಲಗ್ನ ಹೊರಗಡೆ ತೆಗಿಬೇಕಾಗಿತ್ತು. ಪೈಪ್ನಲ್ಲಿರುವ ತೈಲ ಅಥವಾ ಹೈಡ್ರೋಕಾರ್ಬನ್ ಹೊರಗಡೆ ಬಾರದಂತೆ ತಡೆಯಲು ಆ ರಬ್ಬರ್ ಪ್ಲಗ್ ಅನ್ನ 2 ವಾರಗಳ ಕೆಳಗೇನೆ ಅಳವಡಿಸಿದ್ದರು. ಆದರೆ ಪೈಪ್ನಲ್ಲಿ ಹೆಚ್ಚಿನ ಡಿಫರೆನ್ಷಿಯಲ್ ಪ್ರೆಷರ್ ಇದೆ ಅನ್ನುವ ವಿಷಯ ಅವರಿಗೆ ಗೊತ್ತಿರಲಿಲ್ಲ. ಈ ಡಿಫರೆನ್ಷಿಯಲ್ ಪ್ರೆಷರ್ ಅಂದ್ರೆ ಏನು ಅಂತ ನಿಮ್ಗೆ ಅರ್ಥವಾಗುವ ರೀತಿ ಹೇಳಬೇಕು ಅಂದ್ರೆ, ನಿಮ್ಮ ಹತ್ತಿರ ಎರಡು ಟ್ಯಾಂಕ್ಗಳಿವೆ ಅಂತ ಅಂದುಕೊಳ್ಳಿ. ಆ ಎರಡು ಟ್ಯಾಂಕ್ಗಳನ್ನ ಪೈಪ್ನಿಂದ ಕನೆಕ್ಟ್ ಮಾಡ್ತಾರೆ ಅಂತ ಅಂದುಕೊಳ್ಳಿ. ಆ ಪೈಪ್ ಮಧ್ಯದಲ್ಲಿ ಒಂದು ಗೇಟ್ ವಾಲ್ ಇದೆ ಅಂತ ಅಂದುಕೊಳ್ಳಿ. ಒಂದು ಟ್ಯಾಂಕ್ನಲ್ಲಿ ಪೂರ್ತಿ ನೀರು ಇದ್ದು ಮತ್ತೊಂದು ಟ್ಯಾಂಕ್ನಲ್ಲಿ ಸ್ವಲ್ಪ ಪ್ರಮಾಣದ ನೀರು ಇದ್ರೆ ಪೂರ್ತಿ ನೀರು ತುಂಬಿರುವ ಟ್ಯಾಂಕ್ನ ಪ್ರೆಷರ್ ಗೇಟ್ ವಾಲ್ ಮೇಲೆ ಬೀಳುತ್ತೆ. ಒಂದು ವೇಳೆ ಆ ಗೇಟ್ ವಾಲ್ ಅನ್ನ ಓಪನ್ ಮಾಡಿದರೆ ಎರಡು ಟ್ಯಾಂಕ್ಗಳಲ್ಲಿ ನೀರಿನ ಪ್ರಮಾಣ ಸಮಾನವಾಗಿ ಬದಲಾಗುತ್ತೆ. ಒಂದು ವೇಳೆ ಇದರ ಹತ್ತಿರ ಯಾವುದಾದ್ರೂ ಮನುಷ್ಯರಿದ್ರೆ ಪ್ರೆಷರ್ನಿಂದ ಅವರು ಕೂಡ ಒಳಗಡೆ ಪೈಪ್ನೊಳಗೆ ಹೋಗಿಬಿಡ್ತಾರೆ. ಪ್ಯಾರಿಯ ಡೈವಿಂಗ್ ದುರಂತದಲ್ಲಿ ಕೂಡ ಇದೇ ರೀತಿಯಾಗಿತ್ತು. ಡೈವರ್ಸ್ ಯಾವಾಗ ಪ್ಲಗ್ ಅನ್ನ ಹೊರಗಡೆ ತೆಗೆದ್ರು ಹೆಚ್ಚಿನ ಪ್ರೆಷರ್ನಿಂದಾಗಿ ಸಮುದ್ರದ ನೀರು ಪೈಪ್ನೊಳಗೆ ಸೇರುತ್ತೆ. ನೀರಿನ ಜೊತೆಗೆ ಡೈವರ್ಸ್ ಕೂಡ ಏನ್ ನಡೆಯುತ್ತಿದೆ ಅಂತ ಅರ್ಥವಾಗುವ ಮೊದಲೇ ಪೈಪ್ನೊಳಗೆ ಹೋಗಿಬಿಟ್ರು. ಹೀಗಾಗುತ್ತೆ ಅಂತ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಈ ಡಿಫರೆನ್ಷಿಯಲ್ ಪ್ರೆಷರ್ ಎಷ್ಟು ಶಕ್ತಿಯುತವಾಗಿದೆ ಅಂತ ತಿಳಿಸಿಕೊಡುವ ಇಂಥದ್ದೇ ದುರಂತ 2021ರಲ್ಲಿ ತೈವಾನ್ನಲ್ಲಿ ಕೂಡ ನಡೆದಿತ್ತು. ಇದರಲ್ಲಿ ಒಬ್ಬ ಕೆಲಸಗಾರ ಮೃತಪಟ್ಟಿದ್ದ. ಆದರೆ ಪ್ಯಾರಿಯಾ ದುರಂತದಲ್ಲಿ ಡೈವರ್ಸ್ ಎಲ್ಲರೂ ಏರ್ ಪಾಕೆಟ್ಸ್ ಇದ್ದ ಕಡೆ ಬಿದ್ರು. ಇದರಿಂದ ಅವರ ಉಸಿರಾಟಕ್ಕೆ ಯಾವುದೇ ತೊಂದರೆ ಆಗ್ಲಿಲ್ಲ. ಎಲ್ಲರೂ ಕೂಡ ಪೈಪ್ನೊಳಗೆ ಬದುಕಿದ್ದಾರೆ ಅಂತ ತಿಳಿದಿತ್ತು. ಆದರೆ ಪೈಪ್ನೊಳಗೆ ಎಲ್ಲಿದ್ದೇವೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಯಾವ ಪೈಪ್ನಿಂದ ಬಂದೆವು, ಯಾವ ಕಡೆ ಹೋದ್ರೆ ಹೊರಗಡೆ ಹೋಗ್ತೀವಿ ಅನ್ನೋದು ಕೂಡ ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಈ ಪೈಪ್ಗಿರುವ ಸಪೋರ್ಟ್ ಅನ್ನ ಅಟ್ಯಾಚ್ ಮಾಡಲು ಏರ್ ಪಾಕೆಟ್ಸ್ ಇಟ್ಟಿದ್ರು. ಅದಕ್ಕಾಗಿ ಪ್ರತಿಯೊಂದು ಕಡೆ ಏರ್ ಹೋಲ್ಸ್ ಕೊರೆಯಲಾಗಿತ್ತು. ಪ್ರತಿಯೊಬ್ಬರೂ ಕೂಡ ಯಾವುದೋ ಒಂದು ಏರ್ ಪಾಕೆಟ್ ಹತ್ತಿರವಿದ್ರು. ಅವರು ಎಷ್ಟು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದೇವೆ ಅನ್ನೋದು ಅವರಿಗೆ ಗೊತ್ತಿರಲಿಲ್ಲ. ಅದೃಷ್ಟವಶಾತ್ ಅವರೆಲ್ಲರೂ ಬದುಕೇ ಇದ್ರು. ಪ್ರತಿಯೊಬ್ಬರು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದರಿಂದ ಹೊರಗಡೆ ಬರಬೇಕು ಅಂತ ಅಂದುಕೊಂಡಿದ್ರು. ಆದ್ರೆ ಅವರಿಗೆ ಪೈಪ್ನಲ್ಲಿ ಯಾವ ಕಡೆ ಹೋಗಬೇಕು ಅಂತ ತೋಚುತ್ತಿರ್ಲಿಲ್ಲ. ಎಲ್ಲರೂ ಕ್ರಿಸ್ ಕಡೆ ಹೋಗಬೇಕು ಅಂತ ಅಂದುಕೊಂಡು ಒಬ್ಬರ ಕಾಲನ್ನ ಒಬ್ರು ಹಿಡಿದುಕೊಂಡು ಚೈನ್ ರೀತಿ ಫಾರ್ಮ್ ಆಗಿ ಮುಂದಕ್ಕೆ ಹೋದ್ರು. ಆದರೆ ಪೈಪ್ನಲ್ಲಿ ಪೂರ್ತಿ ಆಯಿಲ್ ಇದ್ದಿದ್ರಿಂದ ಮುಂದಕ್ಕೆ ಸಾಗಲು ಕಷ್ಟವಾಯಿತು. ಕಾಸಿಂ ಅಲಿ, ಯೂಸುಫ್ ಹೆನ್ರಿ ಕಾಲುಗಳಿಗೆ ದೊಡ್ಡ ಗಾಯವಾಯಿತು. ಆದರೂ ಪಟ್ಟು ಬಿಡದೆ ಮುಂದೆ ಸಾಗಿದ್ರು. ಕೆಲಕಾಲ ಕಷ್ಟಪಟ್ಟ ನಂತರ ಅವರಿಗೆ ಇನ್ನೊಂದು ಸಮಸ್ಯೆ ಎದುರಾಗುತ್ತೆ. ಏರ್ ಪಾಕೆಟ್ ದಾಟಿಕೊಂಡು ಹೋದ ನಂತರ ಅವರಿಗೆ ಅಲ್ಲಿ ನೀರು ಕಂಡುಬಂತು. ಮುಂದಕ್ಕೆ ಹೋಗಬೇಕು ಅಂದರೆ ಆ ನೀರನ್ನ ದಾಟಿಕೊಂಡು ಹೋಗಬೇಕು. ಅದಕ್ಕಾಗಿ ಕ್ರಿಸ್ ಮತ್ತು ಕಾಸಿಂ ಮೊದಲು ಹೊರಗಡೆ ಹೋಗಿ ಉಳಿದವರಿಗೆ ಸಹಾಯ ಮಾಡಬೇಕು ಅಂತ ಅಂದುಕೊಂಡ್ರು. ಅವರು ಉಸಿರನ್ನ ಬಿಗಿಯಾಗಿ ಹಿಡಿದು ನೀರಿನಲ್ಲಿ ಈಜುತ್ತಾ ಮುಂದೆ ಇದ್ದ ಮತ್ತೊಂದು ಏರ್ ಪಾಕೆಟ್ ಹತ್ತಿರ ಹೋದ್ರು. ಆದರೆ ಕಾಸಿಂ ಕಾಲಿಗೆ ಗಾಯವಾಗಿದ್ರಿಂದ ಆತನಿಗೆ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಕ್ರಿಸ್ ಒಬ್ಬನೇ ಇಲ್ಲಿಂದ ಹೊರಗಡೆ ಹೋಗಬೇಕು ಅಂತ ನಿರ್ಧರಿಸಿದ. ಹಾಗೋ ಹೀಗೋ ಸ್ವಲ್ಪ ದೂರ ಹೋದ ನಂತರ ಪೈಪ್ನಲ್ಲಿ ನಿಲ್ಲಲು ಸಾಧ್ಯವಾಗುವ ಜಾಗಕ್ಕೆ ಸೇರಿಕೊಂಡ. ಆದರೆ ಆತ ಬರ್ತ್ 6ಗೆ ಬರುವ ಬದಲು ಬರ್ತ್ 5ಗೆ ಹೋದರೆ ಆತನ ಸಾವು ಖಚಿತವಾಗಿತ್ತು. ಈ ಭಯದಿಂದ ಕ್ರಿಸ್ ಬಹಳ ಹೊತ್ತು ಯೋಚಿಸಿ ನಿಂತ. ಅದೃಷ್ಟವಶಾತ್ ಆತ ಬರ್ತ್ 6ನ ಹತ್ತಿರವೇ ಬಂದ. ಅಲ್ಲಿಂದ ಜೋರಾಗಿ ಕೂಗುತ್ತಾ ಪೈಪನ್ನ ಜೋರಾಗಿ ಬಾರಿಸಿ ಶಬ್ದ ಮಾಡಿದ. ಇದರಿಂದ ಡೈವರ್ಸ್ಗಳನ್ನ ಹುಡುಕುತ್ತಿದ್ದವರಿಗೆ ಗೊತ್ತಾಗುತ್ತೆ. ಶಬ್ದ ಬರುತ್ತಿದ್ದ ಜಾಗದ ಕಡೆ ಬಂದು ರೆಸ್ಕ್ಯೂ ತಂಡ ಕ್ರಿಸ್ನನ್ನ ಚೈನ್ ಸಹಾಯದಿಂದ ಹೊರತರುವಲ್ಲಿ ಯಶಸ್ವಿಯಾಗುತ್ತೆ. ಕ್ರಿಸ್ ಆನಂದದಲ್ಲಿ ಭಾವೋದ್ವೇಗಕ್ಕೆ ಒಳಗಾದ. ತಾನು ಹೊರಗಡೆ ಬಂದಿದ್ರಿಂದ ತನ್ನ ಸ್ನೇಹಿತರು ಕೂಡ ಹೊರಗಡೆ ಬರ್ತಾರೆ ಅನ್ನುವ ನಂಬಿಕೆ ಕ್ರಿಸ್ನಲ್ಲಿ ಮೂಡುತ್ತೆ. ಆತ ರೆಸ್ಕ್ಯೂ ತಂಡಕ್ಕೆ ಪೈಪ್ನೊಳಗೆ ಏರ್ ಪಾಕೆಟ್ಸ್ ಇವೆ, ಅದರಲ್ಲಿ ಇನ್ನೂ 4 ಜನ ಇದ್ದಾರೆ ಎಂದು ತಿಳಿಸ್ತಾನೆ. ಆನಂತರ ಕ್ರಿಸ್ನನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ಲಾಯಿತು. LMCS ಕೆಲಸಗಾರರು ಯಾರೂ ಕೂಡ ಪೈಪ್ನಲ್ಲಿನ ಜನರು ಬದುಕಿದ್ದಾರೆಂದು ಹೇಳಿದರೆ ನಂಬಲಿಲ್ಲ. ಅವರೆಲ್ಲರೂ ಪೈಪ್ನಲ್ಲಿರುವ ಆಯಿಲ್ನಲ್ಲಿ ಮುಳುಗಿ ಸತ್ತೋದ್ರು ಅಂತ ಭಾವಿಸಿದ್ರು. ಯಾಕಂದ್ರೆ ಏರ್ ಪಾಕೆಟ್ಸ್ಗಳಲ್ಲಿ ಆಕ್ಸಿಜನ್ 1 ಗಂಟೆಗೆ ಆಗುವಷ್ಟು ಮಾತ್ರ ಇತ್ತು. ಅಷ್ಟೊತ್ತಿಗಾಗ್ಲೇ ಈ ದುರಂತ ಸಂಭವಿಸಿ 2 ಗಂಟೆ ಆಗಿತ್ತು. ಇದರಿಂದ ಅವರು ಸತ್ತು ಹೋಗಿರ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಕ್ರಿಸ್ ಮಾತ್ರ ಅದೃಷ್ಟವಶಾತ್ ಹೊರಗಡೆ ಬಂದಿದ್ದ. ಇದರಿಂದ ಉಳಿದ ಡೈವರ್ಸ್ ಕೂಡ ಬದುಕಿರಬಹುದು ಅನ್ನುವ ಆಸೆ ಚಿಗುರುತ್ತೆ. ರೆಸ್ಕ್ಯೂ ಟೀಮ್ ಪೈಪ್ನೊಳಗೆ ಇರುವ ಡೈವರ್ಸ್ ಇರುವ ಜಾಗವನ್ನ ಗುರುತಿಸಲು ಪೈಪನ್ನ ಹೊಡೆಯುತ್ತಾ ಶಬ್ದ ಮಾಡಿದ್ರು. ಒಳಗಡೆ ಇದ್ದ ಡೈವರ್ಸ್ಗಳಿಗೆ ಆ ಶಬ್ದ ಕೇಳಿಸುತ್ತೆ. ಕೂಡ್ಲೆ ಅವರು ಕೂಡ ಪೈಪನ್ನ ಹೊಡೆಯುತ್ತಾ ನಾವಿನ್ನು ಬದುಕೇ ಇದ್ದೀವಿ ಅನ್ನುವ ಸೂಚನೆ ನೀಡಿದ್ರು. ರೆಸ್ಕ್ಯೂವರ್ಸ್ ನಮ್ಮನ್ನ ಕಾಪಾಡಲು ಎಲ್ಲಾ ಸಿದ್ಧತೆ ಮಾಡಿಕೊಂಡಿರ್ತಾರೆ ಅಂತ ಪೈಪ್ ಒಳಗಿದ್ದ ಡೈವರ್ಸ್ ಭಾವಿಸಿದ್ರು. ಆದರೆ ಹಲವು ಗಂಟೆಗಳೇ ಕಳೆಯಿತು. ಪೈಪ್ ಒಳಗಿದ್ದ ಡೈವರ್ಸ್ಗಳಿಗೆ ಯಾರು ಕಾಣಲಿಲ್ಲ, ಯಾರು ಪೈಪ್ನೊಳಗೆ ಬರಲಿಲ್ಲ. ಪೈಪನ್ನ ಕಟ್ ಮಾಡಿ ಅವರನ್ನ ಹೊರಗಡೆ ತೆಗೆಯಲಿಲ್ಲ. ಪೈಪ್ನಲ್ಲಿ ಆಕ್ಸಿಜನ್ ಕಡಿಮೆ ಆಗ್ತಾ ಬಂತು. ಇದರಿಂದ ಅವರಿಗೆ ಉಸಿರಾಡೋದು ತುಂಬಾ ಕಷ್ಟವಾಯಿತು. ಆದರೆ ಅವರು ನೆರವಿನ ಹಸ್ತವನ್ನ ಚಾಚೋದನ್ನ ಬಿಟ್ಟು ಬೇರೇನೂ ಮಾಡಲಾಗದ ಸ್ಥಿತಿಯಲ್ಲಿದ್ದರು. ಅವರನ್ನ ಕಾಪಾಡಲು ಯಾರೊಬ್ರು ಬರಲಿಲ್ಲ. ಮುಂದೆ ಯಾವ ಪ್ರಯತ್ನವೂ ನಡೆಯಲಿಲ್ಲ. ಈ ದುರಂತದಲ್ಲಿ LMCS ಮತ್ತು ಪಾರಿಯಾ ಕಂಪನಿ ಜೊತೆಗೆ ಕೋಸ್ಟ್ ಗಾರ್ಡ್ಗಳ ಮೇಲೆ ಅನುಮಾನ ಮೂಡಿದ್ವು. ಕೆಲವರು ಪೈಪ್ನೊಳಗಡೆ ಸಿಲುಕಿದ್ದ ಡೈವರ್ಸ್ಗಳನ್ನ ಕಾಪಾಡಲು ರೆಸ್ಕ್ಯೂವರ್ಸ್ ಮುಂದಾಗಿದ್ರೂ ಕೂಡ ಪಾರಿಯಾ ಕಂಪನಿ ತಡೆ ಒಡ್ಡಿತ್ತು ಅಂತ ಆರೋಪಿಸಿದ್ರು. ಆದರೆ ಪಾರಿಯಾ ಕಂಪನಿ ಮಾತ್ರ ಅವರನ್ನ ಕಾಪಾಡಲು ಯಾವುದೇ ಪ್ಲಾನ್ ಇರಲಿಲ್ಲ. ಹೆಚ್ಚಿನ ಮಂದಿ ರೆಸ್ಕ್ಯೂ ಸಿಬ್ಬಂದಿಗಳನ್ನ ಒಳಗಡೆ ಕಳಿಸುವುದು ಬಹಳ ಡೇಂಜರ್ ಅಂತ ಭಾವಿಸಿ ಪೈಪ್ನೊಳಗಡೆ ಸಿಲುಕಿ ಹಾಕಿಕೊಂಡಿರುವ ಡೈವರ್ಸ್ ಬದುಕಿರುವ ಸಾಧ್ಯತೆಗಳಿಲ್ಲ ಅಂತ ಹೇಳಿಬಿಡ್ತು. ಆ ಶಬ್ದ ಕೂಡ ಯಾವುದೋ ವಸ್ತುವಿನಿಂದ ಬಂದದ್ದು ಅಂತ ಹೇಳಿತು. ಕೋಸ್ಟ್ ಗಾರ್ಡ್ಗಳು ಕೂಡ ಪಾರಿಯಾ ಕಂಪನಿ ಪರ ಮಾತನಾಡಿದ್ರು. ಉಳಿದ ಡೈವರ್ಸ್ಗಳನ್ನ ಕಾಪಾಡಲು ಕಂಪನಿ ಹಲವು ಪ್ರಯತ್ನಗಳನ್ನ ಪಟ್ಟಿತು ಅಂತ ಹೇಳಿ ಪಾರಿಯಾ ಕಂಪನಿ ಪರ ಬ್ಯಾಟ್ ಬೀಸಿದ್ರು. ಆದರೆ ನಿಜವಾಗಿಯೂ ಪಾರಿಯಾ ಕಂಪನಿ ಯಾವುದೇ ಸಹಾಯ ಮಾಡಲು ಪ್ರಯತ್ನವೇ ಮಾಡಿರಲಿಲ್ಲ.
ಫೆಬ್ರವರಿ 25ರಂದು ಕ್ರಿಸ್ ಅನ್ನ ಕಾಪಾಡಲಾಯಿತು. ಆಗ ಅವರೆಲ್ಲರೂ ಬದುಕೇ ಇದ್ರು. ರೆಸ್ಕ್ಯೂಗೆ ತೆರಳಿದ್ದ ಪ್ರತಿಯೊಬ್ಬರೂ 48 ಗಂಟೆಗಳವರೆಗೂ ಪೈಪ್ನಿಂದ ಶಬ್ದ ಕೇಳಿಸುತ್ತಿತ್ತು ಅಂತ ಹೇಳಿದ್ರು. ಫೆಬ್ರವರಿ 27ರಂದು ಪಾರಿಯಾ ಕಂಪನಿ ಮೀಡಿಯಾ ಮುಂದೆ ಬಂದು ಡೈವರ್ಸ್ ಎಲ್ಲರೂ ಮೃತಪಟ್ಟಿದ್ದಾರೆ ಅಂತ ಘೋಷಣೆ ಮಾಡಿತು. ಅವರ ಪ್ರಾಣಗಳನ್ನ ಕಾಪಾಡುವ ಮಿಷನ್ ಮುಗಿದು ಕನಿಷ್ಠ ಅವರ ಡೆಡ್ ಬಾಡಿಗಳು ಸುರಕ್ಷಿತವಾಗಿ ಸಿಕ್ಕರೆ ಸಾಕು ಅನ್ನುವ ಮಿಷನ್ ಆರಂಭಿಸಲಾಯಿತು. ಫೆಬ್ರವರಿ 28ರಂದು 7 ಗಂಟೆಗೆ ಪೈಪ್ನಲ್ಲಿ ಸಿಲುಕಿಕೊಂಡಿದ್ದ ಮೂವರ ಮೃತದೇಹಗಳನ್ನ ಹೊರತೆಗೆಯಲಾಯಿತು. ಆದರೆ ಇನ್ನೊಬ್ಬ ಡೈವರ್ ಬಾಡಿ ಸಿಗ್ಲಿಲ್ಲ. 2022 ಮಾರ್ಚ್ 3ರಂದು ಋಷಿ ನಾಗಸರ್ ಡೆಡ್ ಬಾಡಿ ಪತ್ತೆಯಾಯಿತು. ಈ ಮೃತದೇಹದ ಸ್ಥಿತಿ ಎಷ್ಟು ದಾರುಣವಾಗಿತ್ತು ಅಂದ್ರೆ ಗುರುತು ಹಿಡಿಯೋದೇ ಕಷ್ಟವಾಗಿತ್ತು. ಆ ಡೆಡ್ ಬಾಡಿಗಳಿಗೆ ಎಟಾಪ್ಸಿ ಮಾಡಿದಾಗ 2 ರಿಪೋರ್ಟ್ಗಳು ಬಂದವು. ಅದರ ಪ್ರಕಾರ ಫೆಬ್ರವರಿ 26ರವರೆಗೂ ಅವರೆಲ್ಲರೂ ಬದುಕಿದ್ದರು ಅನ್ನುವ ಅಂಶ ಬೆಳಕಿಗೆ ಬಂತು. ಆಶ್ಚರ್ಯ ಅಂದರೆ ಅದರಲ್ಲಿ ಒಂದಿಬ್ಬರು ಫೆಬ್ರವರಿ 28ರವರೆಗೂ ಬದುಕಿದ್ದರು. ಆದರೆ ಕಂಪನಿ ಮಾತ್ರ ಅವರನ್ನ ಕಾಪಾಡಲು ಪ್ರಯತ್ನವನ್ನೇ ಮಾಡಲಿಲ್ಲ. ಸ್ನೇಹಿತರೆ, ಈ ದುರಂತದ ಬಗ್ಗೆ ತಿಳಿದುಕೊಂಡ ನಂತರ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.